ಕಿಚ್ಚನ ‘ಮಾರ್ಕ್' ಸಿನಿಮಾಗೆ ಸಂಕಷ್ಟ, ಯಾರ ಪಾಲಾಗತ್ತೆ ಚಿತ್ರದ ಟೈಟಲ್? ಕಿಚ್ಚ ಸುದೀಪ್ ಅಭಿನಯದ ‘ಮಾರ್ಕ್' ಚಿತ್ರದ ಟೈಟಲ್ ಟೀಸರ್ ಈಗಾಗಲೇ ಎಲ್ಲರ ಗಮನ ಸೆಳೆದಿದೆ. ಸುದೀಪ್ ಜನ್ಮದಿನದ ಹಿಂದಿನ ದಿನ ರಿಲೀಸ್ ಆದ ಈ ಟೀಸರ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದುಕೊಂಡಿದೆ. ಯೂಟ್ಯೂಬ್ ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಇದಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇತ್ತು. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಇದೀಗ ಸುದೀಪ್ ಅಭಿನಯದ ‘ಮಾರ್ಕ್' ಸಿನಿಮಾಗೆ ಸಂಕಷ್ಟ ಎದುರಾಗಿದೆ. ಹೌದು, ಮೂರು ದಿನಗಳ ಹಿಂದೆಯಷ್ಟೇ ಕಿಚ್ಚ ಸುದೀಪ್ ಅವರ ‘ಮಾರ್ಕ್' ಸಿನಿಮಾದ ಟೈಟಲ್ ಟೀಸರ್ ಅದ್ದೂರಿಯಾಗಿ ರಿಲೀಸ್ ಆಗಿತ್ತು. ಆದ್ರೆ ಇದೀಗ ಈ ‘ಮಾರ್ಕ್' ಎಂಬ ಟೈಟಲ್ ಮತ್ತೊಂದು ಸಂಸ್ಥೆ ಮೊದಲೇ ರಿಜಿಸ್ಟರ್ ಮಾಡಿಕೊಂಡಿತ್ತು ಎಂಬ ಆರೋಪ ಕೇಳಿಬಂದಿದೆ. ಈಗಾಗಲೇ ಈ ಬಗ್ಗೆ ಫಿಲಂ ಚೇಂಬರ್ನಲ್ಲಿ ಟೈಟಲ್ ರಿಜಿಸ್ಟರ್ ಆಗಿದೆ ಅಂತ ಗೌರವ್ ಫಿಲಂ ಹೆಸರಿನ ಸಂಸ್ಥೆ ತಗಾದೆ ತೆಗೆದಿದೆ. ಕನ್ನಡ ಸಿನಿಮಾ ರಂಗದ ಖ್ಯಾತ ನಟ ಕಿಚ್ಚ ಸುದೀಪ್ ಅಭಿನಯದ ಬಹು ನಿರೀಕ್ಷಿತ ಚಿತ್ರ ‘ಮಾರ್ಕ್' ಟೈಟಲ್ಗೆ ಸಂಬಂಧಪಟ್ಟಂತೆ ಗೊಂದಲ ಉಂಟಾಗಿದೆ. ಈ ಚಿತ್ರದ ಶೀರ್ಷಿಕೆಯನ್ನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಗೌರವ್ ಫಿಲಂ ಎಂಬ ಸಂಸ್ಥೆ ಈ ವರ್ಷ ಮೇ ಹತ್ತೊಂಬತ್ತರಂದು ರಿಜಿಸ್ಟರ್ ಮಾಡಿಕೊಂಡಿದೆ ಎಂಬ ಮಾಹಿತಿ ಹೊರಬಿದ್ದಿದೆ. ಆದರೆ ಎರಡು ವರ್ಷಗಳ ಹಿಂದೆಯೇ ಈ ಟೈಟಲ್ ಅನ್ನ K R G studios register ಮಾಡಿಕೊಂಡಿದ್ದು, ಕಿಚ್ಚ ಸುದೀಪ್ಗಾಗಿ ಆ ಟೈಟಲ್ ಅನ್ನ ಬಿಟ್ಕೊಟ್ಟಿತ್ತು ಎಂಬ ವಿಷಯವೂ ಚರ್ಚೆಗೆ ಗ್ರಾಸವಾಗಿದೆ. ಕಿಚ್ಚನಿಗಾಗಿ ಟೈಟಲ್ ಬಿಟ್ಕೊಟ್ಟವ್ರು ಯಾರು? ಕಿಚ್ಚ ಸುದೀಪ್ ಅವರ ‘ಮಾರ್ಕ್' ಚಿತ್ರದ ಟೈಟಲ್ ಅನ್ನ ಎರಡು ವರ್ಷಗಳ ಹಿಂದೆ ಕೆ ಆರ್ ಜಿ ಸ್ಟುಡಿಯೋ ಸಂಸ್ಥೆಯು ಕೆ ಎಫ್ ಸಿ ಸಿಯಲ್ಲಿ ನೋಂದಾಯಿಸಿತ್ತು. ಈ ಟೈಟಲ್ ಅನ್ನ ಸುದೀಪ್ ಅವರ ಚಿತ್ರಕ್ಕಾಗಿ ಬಳಸಿಕೊಳ್ಳಲು ಕೆ ಆರ್ ಜಿ ಸ್ಟುಡಿಯೋಸ್ ಒಪ್ಪಿಗೆ ನೀಡಿ ತನ್ನ ಟೈಟಲ್ ಬಿಟ್ಕೊಟ್ಟಿತ್ತು. ಇದರ ಆಧಾರದ ಮೇಲೆ ‘ಮಾರ್ಕ್' ಚಿತ್ರದ ತಯಾರಿಕೆಗೆ ಸಂಬಂಧಪಟ್ಟ ಕೆಲಸಗಳು ಆರಂಭವಾಗಿದ್ವು. ಆದ್ರೆ ಇದೀಗ ಗೌರವ್ ಫಿಲಂ ಎಂಬ ಸಂಸ್ಥೆಯು ಇದೇ ‘ಮಾರ್ಕ್' ಟೈಟಲ್ ಅನ್ನ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಹತ್ತೊಂಬತ್ತರಂದು ಕೆ ಎಫ್ ಸಿ ಸಿಯಲ್ಲಿ ರಿಜಿಸ್ಟರ್ ಮಾಡಿಕೊಂಡಿರೋದಾಗಿ ಹೇಳ್ಕೊಂಡಿದೆ. ಇದರಿಂದ ಚಿತ್ರದ ಟೈಟಲ್ಗೆ ಸಂಬಂಧಪಟ್ಟಂತೆ ಸದ್ಯ ಗೊಂದಲ ಸೃಷ್ಟಿಯಾಗಿದೆ. ಇನ್ನ ಇಷ್ಟೆಲ್ಲ ಗೊಂದಲ ನಡುವೆ ‘ಮಾರ್ಕ್' ಟೈಟಲ್ ಯಾರ ಪಾಲಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ.